ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಅಲ್ಲಾಹು ಈ ಲೋಕವನ್ನೇ ಸೃಷ್ಟಿಸಲು ಕಾರಣವಾದವರು ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲಾಗಿದ್ದಾರೆ. ಈ ಲೋಕದಲ್ಲಿ ಮನುಷ್ಯರನ್ನು ಸನ್ಮಾರ್ಗದಲ್ಲಿ ನಡೆಸಲು ಅಲ್ಲಾಹು ಸುಬ್ಹಾನಹು ತಾಲಾ 1,25,000 ನಬಿಗಳನ್ನು ಕಳುಹಿಸಿದ್ದಾನೆ. ಅವರೆಲ್ಲರಿಗಿಂತಲೂ ಉನ್ನತ ಸ್ಥಾನ ಮತ್ತು ಮಹತ್ವವನ್ನು ನೀಡಲಾದವರು ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲ್ ಆಗಿದ್ದಾರೆ. ನಬಿಯವರನ್ನು ಅನುಸರಿಸದೆ ಅಲ್ಲಾಹುವಿನತ್ತ ತಲುಪಲು ಬೇರೆ ಯಾವ ಮಾರ್ಗವೂ ಇಲ್ಲ ಎಂದು ಅಲ್ಲಾಹು ಕುರ್ಆನ್ ಮೂಲಕ ಸ್ಪಷ್ಟಪಡಿಸಿದ್ದಾನೆ. ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲ್ರನ್ನು ತಮ್ಮ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸಿದವರು ಅವರ ಸಹಾಬಿಗಳಾದ ಅನುಯಾಯಿಗಳಾಗಿದ್ದರು. ಆ ಪ್ರೀತಿಯು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲ್ರ ಕಾಲಾನಂತರವೂ ಮುಂದುವರೆಯಿತು. ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲ್ ಅಂತಿಮ ವಿಶ್ರಾಂತಿಯನ್ನು ಪಡೆಯುತ್ತಿರುವ ಆಯಿಷಾ ಬೀವಿಯ ಮನೆಗೆ ಭೇಟಿಗಾಗಿ ನಾನಾ ದಿಕ್ಕುಗಳಿಂದ ವಿಶ್ವಾಸಿಗಳು ಧುಮುಕುತ್ತಲೇ ಇದ್ದರು. ಈ ಜನಸಾಗರದ ಕಾರಣದಿಂದ ರೌಳಾದ ಗೋಡೆಗಳು ಒಡೆದು ಬೀಳಲಾರಂಭಿಸಿದವು. ಉಮರ್ ಇಬ್ನ್ ಅಬ್ದುಲ್ ಅಜೀಜ್ರ ಕಾಲದಲ್ಲಿ ಮೊದಲ ಬಾರಿಗೆ ತಿರುಗೃಹದ ಗೋಡೆ ಕುಸಿಯಿತು. ಸುಬಿಯ ಸಮಯದಲ್ಲಿ ರೌಳಾದ ಭಾಗದಿಂದ ಭಯಂಕರ ಶಬ್ದವೊಂದು ಕೇಳಿದ ಕಾರಣ ಜನರೆಲ್ಲರೂ ಅಲ್ಲಿಗೆ ಓಡಿದರು. ಆಯಿಷಾ ಬೀವಿಯ ಮತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲ್ರ ನಡುವಿನ ಗೋಡೆಯು ಜನಸಂದಣಿಯಿಂದಾಗಿ ಕುಸಿದು ಬಿದ್ದಿತ್ತು. ಇದರ ಪರಿಣಾಮವಾಗಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲ್ರ ಕಾಲು ಗೋಚರವಾಯಿತು ಮತ್ತು ನಬಿಗಳ ಶರೀರವು ಭೂಮಿಯನ್ನು ಮುಟ್ಟುವುದಿಲ್ಲ ಎಂಬುದು ಅವರಿಗೆ ಮತ್ತೊಮ್ಮೆ ಸ್ಪಷ್ಟವಾಯಿತು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲ್ರ ಖಬರ್ನಿಂದ ವರ್ಣಿಸಲಾಗದಷ್ಟು ಸುಗಂಧವು ಬೀಸುತ್ತಿತ್ತು. ಆಗ ಖಲೀಫಾ ಉಮರ್ ಇಬ್ನ್ ಅಬ್ದುಲ್ ಅಜೀಜ್ ಮತ್ತು ಇತರರು ಅಲ್ಲಿಗೆ ತಲುಪಿದರು. ಆಗ ಜನರು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲ್ರ ಖಬರ್ಗೆ ಇಳಿಯಲು ಸಿದ್ಧರಾಗಿದ್ದರು. ಆಗ ಖಲೀಫರು ಹೇಳಿದರು, ನೀವು ಅವರು ಮಣ್ಣಿನಲ್ಲಿ ಮರೆಯಾದ ನಂತರ ಅವರಿಗೆ ತೊಂದರೆ ನೀಡಬೇಡಿ. ತದನಂತರ ಖಲೀಫರು ಅಲ್ಲಿ ಗೋಡೆಯೊಂದನ್ನು ಕಟ್ಟಲು ಆದೇಶಿಸಿದರು. ಆದರೂ ಜನಸಂದಣಿಯಿಂದಾಗಿ ಗೋಡೆಯು ಹಲವು ಬಾರಿ ಕುಸಿಯಲಾರಂಭಿಸಿತು. ಉಸ್ಮಾನಿಯ ಖಲೀಫರು ಮತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲ್ರ ಹಸಿರು ಕುಬ್ಬವನ್ನು ನಿರ್ಮಿಸಿದವರಾದ ಕಲವಾನಿಸ್ಲಿಹರ ಕಾಲದಲ್ಲಿ ಜನಸಂದಣಿಯಿಂದಾಗಿ ಗೋಡೆ ಕುಸಿಯುವುದರಿಂದ ಮತ್ತು ಅಪಾಯಗಳು ಸಂಭವಿಸಿದ ಕಾರಣದಿಂದ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲ್ರ ಖಬರ್ ಶರೀಫ್ಗೆ ಪ್ರವೇಶವನ್ನು ನಿಷೇಧಿಸಲಾಯಿತು. ಸೌದಿ ಏಜೆನ್ಸಿಗಳ ಪ್ರಕಾರ ರೌಳಾದಲ್ಲಿ 3 ಗೋಡೆಗಳಿವೆ. ಇವು ಆಯಿಷಾ ಬೀವಿಯ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲ್ರ ಮತ್ತು ಅಬೂಬಕರ್ ಸಿದ್ದೀಕ್ ರಜಿಯಲ್ಲಾಹು ಅನ್ಹುರ ನಡುವೆ ಇವೆ. ನಾವು ಕಾಣುವ ಹಸಿರು ಕುಬ್ಬದೊಳಗೆ ಮತ್ತೊಂದು ಕುಬ್ಬವಿದೆ ಮತ್ತು ಅದಕ್ಕೆ ಬಾಗಿಲುಗಳಿವೆ ಎಂದು ಹೇಳಲಾಗುತ್ತದೆ.
ಇಲ್ಲಿ ಅಲಿಯಾರ ಖಬರ್ ಇದೆ ಎಂಬ ವಾದವು ತಪ್ಪಾಗಿದೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಂಗಲ್ರ ಕಾಲಾನಂತರ ಖಬರ್ನನ್ನು ಇಡಲಾದ ಅದೇ ರೂಪದಲ್ಲಿ ಇಂದಿಗೂ ಅದು ಇದೆ ಎಂದು ಸೌದಿ ಏಜೆನ್ಸಿಗಳು ಘೋಷಿಸಿವೆ. ಅಲ್ಲಾಹು ಸುಬ್ಹಾನಹು ತಾಲಾ ನಮಗೆ ಮೊಹಮ್ಮದ್ ನಬಿಯವರನ್ನು ಇನ್ನಷ್ಟು ಪ್ರೀತಿಸಲು ತೌಫೀಕ್ ನೀಡಲಿ. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ಜ್ಞಾಪಿಸಿ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರಲಿದ್ದೇನೆ ಇನ್ಶಾ ಅಲ್ಲಾ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.